ಧಾರವಾಡದ ಶಿವಾಲಯದಲ್ಲಿರುವ ಶ್ರೀ ವೀಣಾ - ವಾಣಿ ಸಂಗೀತ ವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಗಣೇಶ ಚತುರ್ಥಿ ಅಂಗವಾಗಿ ವಿಶೇಷ ಸಂಗೀತ ತರಬೇತಿ ನೀಡಲಾಗಿದೆ ಎಂದು ಸಂಗೀತ ಮಾಂತ್ರಿಕ ಡಾ. ಎಂ. ಶರಣಕುಮಾರ ಹೇಳಿದರು. ವಿದ್ಯಾಕಾಶಿ ಎಂದೇ ಖ್ಯಾತಿ ಪಡೆದಿರುವ ಧಾರವಾಡ ಜಿಲ್ಲೆ ಶೈಕ್ಷಣಿಕ, ಸಾಂಸ್ಕೃತಿಕ ಹಾಗೂ ಸಂಗೀತ ಕಲೆಯಲ್ಲಿ ವಿಶ್ವದಲ್ಲೇ ತನ್ನದೇ ಆದ ಛಾಪು ಮೂಡಿಸಿದೆ. ಇದೀಗ ಜಿಲ್ಲೆಯಲ್ಲಿ ಶ್ರೀ ವೀಣಾ - ವಾಣಿ ಸಂಗೀತ ವಿದ್ಯಾಲಯ ನಡೆಸುವ ಸಂಗೀತ ಶಾಲೆ ತುಂಬಾ ಪ್ರಸಿದ್ಧಿ ಪಡೆದಿದೆ ಎಂದರು.
ಅನೇಕ ಹಬ್ಬಗಳಿದಾವೆ. ಅದರಲ್ಲಿ ಒಂದು ಹಬ್ಬ ಆಗಿದ್ದು ಗಣೇಶ ಚತುರ್ಥಿ. ಈ ಗಣೇಶ ಚತುರ್ಥಿಯನ್ನು ಯಾಕೆ ಮಾಡ್ತೀವಿ ಅಂತಂದರೆ, ಗಣಪತಿ ಒಂದು ಮಕ್ಕಳು ಬಂದು ನಮಗೆ ಆಶೀರ್ವಾದ ಮಾಡಿ ಹೋಗುವಂಥ ಪದ್ಧತಿಯನ್ನು ನಾವು ನಮ್ಮ ಸಂಪ್ರದಾಯ ಒಳಗೆ ಅಳವಡಿಸ್ಕೊಂಡಿದ್ದೇವೆ. ಈ ಎಲ್ಲ ಹಬ್ಬಗಳನ್ನು ನಾವು ಮಕ್ಕಳಿಗೆ ಚೆನ್ನಾಗಿ ರೀಚ್ ಆಗಬೇಕು, ಅವ್ರಿಗೆ ಯಾಕೆ ಮಾಡತ್ತೀವಿ ಹಬ್ಬ ಎಲ್ಲ ತಿಳಿಸ್ಬೇಕಂತಲೇ ನಮ್ಮ ಈ ಒಂದು ಪ್ರಯತ್ನ. ಅದು ಹೆಚ್ಚು ಸಂಗೀತದಿಂದಲೇ ಅವರಿಗೆ ಮನ ಮುಟ್ಟುತ್ತದೆ ಅಂತ ಹೇಳಿ ನಾವು ಸಂಗೀತದಲ್ಲಿ ಎಲ್ಲ ದೇವರ ನಾಮಗಳು, ದಾಸರ ಪದಗಳು, ವಚನಗಳು ಎಲ್ಲ ನಮ್ಮ ಪಾರಂಪರ್ಯ, ಸಾಂಸ್ಕೃತಿಕ ಪಾರಂಪರ್ಯವನ್ನು ಉಳಿಸ್ಬೇಕಂತ ಹೇಳಿ ಈ ಸಂಗೀತ ಮೂಲಕ ನಾವು ಅವರಿಗೆ ಎಲ್ಲ ತಿಳಿಸ್ಕೊಡೋದು. ಕಾರ್ಯಕ್ರಮವನ್ನು ಮಾಡಿದರು, ಭಜನೆ ಆರಂಭ ಮಾಡಿದರು, ಕಲಿಕಾ ಆರಂಭ ಮಾಡಿದರು, ಯಾವುದೇ ವಿದ್ಯಾಭ್ಯಾಸ ಮಾಡಿರ್ಬೇಕಂದ್ರೂ ಫಸ್ಟ್ ನಮಗೆ ಬೇಕಾಗಿದೆ ಗಣಪತಿ ಮಹಾರಾಜನ ಆಶೀರ್ವಾದ. ಸೊ ಯಾವುದಾದ್ರು ಕಾರ್ಯಕ್ರಮದಲ್ಲಿ ನಾವು ಮಾಡ್ಬೇಕಂತಂದ್ರೂ ಫಸ್ಟ್ ಗಣಪತಿ ಪೂಜೆ ಮಾಡ್ತೀವಿ, ಆಮೇಲೆ ಗಣಪತಿ ಹಾಡು ಹಾಡ್ತೀವಿ. ಅಷ್ಟು ವಿಶೇಷವಾದಂಥ ಇದು ಗಣಪತಿ ದೇವರಿದ್ದಾರೆ.
ಪ್ರಪ್ರಥಮ ಈ 2008ರಲ್ಲಿ ಚಾಲು ಮಾಡಿದೆ. 2008ಕ್ಕೆ ನಾನು ಶ್ರೀ ವೀಣಾವಾಣಿ ಸಂಗೀತ ವಿದ್ಯಾಲಯ ಅಂತೇಳಿ ಹೆಸರಿಟ್ಕೊಂಡು ಸಂಸ್ಥೆಯನ್ನು ಪ್ರಾರಂಭ ಮಾಡಿದೆ. 2008ರಲ್ಲಿ ಬರೀ ಹಂಗೆ ಪ್ರಾರಂಭ ಮಾಡಿದೆ, ಒಂದು ಬೋರ್ಡ್ ಹಾಕಿ. ಮುಂದೆ ನಾವು 2009ಕ್ಕೆ ಗೌರ್ಮೆಂಟಿಂದ ರಿಜಿಸ್ಟ್ರೇಷನ್ ನಾವು ಮಾಡಿದೆವು. 2009ರಲ್ಲಿ. 2009ರಿಂದ ಇಲ್ಲಿವರೆಗೆ ಸುಮಾರು ವಿದ್ಯಾರ್ಥಿಗಳು, ಅಂದ್ರೆ 5ರಿಂದ 6-7 ಸಾವಿರ ವಿದ್ಯಾರ್ಥಿಗಳನ್ನು ನಮ್ಮಲ್ಲಿ ಕಲಿತು ಹೋಗಿದ್ದಾರೆ, ಈಗ ಕಲಿತಾ ಇದ್ದಾರೆ. ಆಮ್ಯಾಗ ನಮ್ಮ ಇನ್ಸ್ಟಿಟ್ಯೂಟ್ ಬಂದ್ಬಿಟ್ಟು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಧನ ಸಹಾಯನೂ ಕೆಲವೊಂದಿಷ್ಟು ಧನ ಸಹಾಯನೂ ತೆಗೆದುಕೊಂಡಿದೆ. ಮತ್ತು ಮೊನ್ನೆ ಕಾರಣಾಂತರದಿಂದ ಧನ ಸಹಾಯ ತೆಗೆದುಕೊಂಡಿಲ್ಲ. ಇಲ್ಲಿ ಈಗ ಯಾವುದೇ ಸರ್ಕಾರದಿಂದ ನಮಗೇನು ಬರಲ್ಲ.
ಈ ಸಂಗೀತ ವೀಣೆಯಲ್ಲಿ ಸುಮಾರು 50ಕ್ಕೂ ಅಧಿಕ ಸಂಗೀತ ವಿದ್ಯಾರ್ಥಿಗಳು ಅಭ್ಯಾಸ ಮಾಡುತ್ತಿದ್ದಾರೆ. ಅವರಿಗೆ ಸಂಗೀತದ ತರಬೇತಿ ನೀಡಲಾಗುತ್ತಿದೆ. ಮಕ್ಕಳಿಗೆ ದೇವರ ಬಗ್ಗೆ ತಿಳಿಸಲು ಗಣೇಶನಿಗೆ ಪೂಜೆ, ಮಕ್ಕಳ ಕಡೆಯಿಂದ ಭಕ್ತಿ ಗೀತೆಗಳನ್ನು ಹಾಡಿಸಲಾಯಿತು. Rajashekhar Hiremath, KNN Kannada, Belagavi.